ನಟಿ ಪ್ರಿಯಾಂಕಾ ಉಪೇಂದ್ರ ನಟನೆಯ ದೇವಕಿ ಸಿನಿಮಾ ಬಿಡುಗಡೆಗೂ ಮೊದಲೇ ಎಲ್ಲರ ಹುಬ್ಬೇರುವಂತೆ ಮಾಡಿದೆ. ಚಿತ್ರದ ವಿತರಣೆಯನ್ನ ಕೆಜಿಎಫ್ ವಿತರಕ ಮತ್ತು ನಿರ್ಮಾಪಕ ಕಾರ್ತಿಕ್ ಗೌಡ ಮಾಡ್ತಿದ್ದಾರೆ. ಅಚ್ಚರಿಯ ವಿಷಯ ಏನಂದ್ರೆ, ಕಾರ್ತಿಕ್ ಗೌಡ ಎನ್ಆರ್ಐ ನೀಡಿ ಚಿತ್ರದ ವಿತರಣೆ ಹಕ್ಕನ್ನ ಪಡೆದುಕೊಂಡಿದ್ದಾರೆ. ಕನ್ನಡದಲ್ಲಿ ಒಂದು ಮಹಿಳಾ ಪ್ರಧಾನ ಸಿನಿಮಾಗೆ ಈ ರೀತಿ ಎನ್ಆರ್ಐ ನೀಡಿ ವಿತರಣೆ ಹಕ್ಕನ್ನ ಪಡೆದಿರೋದು ಇದೇ ಮೊದಲು. ಅಂದಹಾಗೆ ಈ ಎನ್ಆರ್ಐ ವಿತರಣೆ ಅಂದರೆ ಏನು ಎನ್ನುವ ಪ್ರಶ್ನೆ ನಿಮಗೂ ಕೂಡ ಬರಬಹುದು. ಅದರ ವಿವರ ನಾನ್ ಹೇಳ್ತೀನಿ. ಸಾಮಾನ್ಯವಾಗಿ ಒಂದು ಸಿನಿಮಾದ ವಿತರಣೆಯನ್ನ ಮೂರು ರೀತಿ ಮಾಡಬಹುದು. ಮೊದಲನೆಯದು, ತಮ್ಮ ಸಿನಿಮಾ ರಿಲೀಸ್ ಆಗ್ಬೇಕು ಅಂದ್ರೆ ಚಿತ್ರತಂಡ ವಿತರಕರಿಗೆ ಒಂದಷ್ಟು ಹಣ ನೀಡಬೇಕಾಗುತ್ತದೆ. ಎರಡನೆಯದು, ವಿತರಕರೇ ಚಿತ್ರತಂಡಕ್ಕೆ ಹಣ ನೀಡಿ ಸಿನಿಮಾದ ವಿತರಣೆ ಹಕ್ಕನ್ನ ಪಡೆದುಕೊಳ್ಳುತ್ತಾರೆ. ಆದ್ರೆ ಎನ್ಆರ್ಐ ಡಿಸ್ಟ್ರಿಬ್ಯೂಷನ್ ಎಂದರೆ ವಿತರಕರು ನೀಡಿದ ಹಣವನ್ನ ಚಿತ್ರತಂಡ ಹಿಂತಿರುಗಿಸಿ ನೀಡುವಂತಿಲ್ಲ. ಒಂದು ಸಿನಿಮಾದ ಮೇಲೆ ದೊಡ್ಡ ನಂಬಿಕೆ ಇದ್ದು ಆ ಸಿನಿಮಾ ಸೂಪರ್ ಹಿಟ್ ಆಗತ್ತೆ ಎನ್ನುವ ಸೂಚನೆ ಇದ್ದರೆ ಮಾತ್ರ ವಿತರಕರು ಈ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಕಾರ್ತಿಕ್ ಗೌಡ ಈ ರೀತಿ ಎನ್ಆರ್ಐ ಮೂಲಕ ವಿತರಣೆ ಪಡೆದುಕೊಂಡಿದ್ದು ದೇವಕಿ ಚಿತ್ರತಂಡಕ್ಕೆ ಮೊದಲ ಗೆಲುವು ಸಿಕ್ಕಂತಾಗಿದೆ. ಚಿತ್ರದ ಟೀಸರ್ ನೋಡಿ ಖುಷಿಯಾದ ಕಾರ್ತಿಕ್ ಸಿನಿಮಾವನ್ನ ತಮ್ಮ ಸಂಸ್ಥೆ ಮೂಲಕ ಕನ್ನಡಿಗರಿಗೆ ತಲುಪಿಸುತ್ತಿದ್ದಾರೆ. ಪ್ರಿಯಾಂಕಾ ಉಪೇಂದ್ರ ಅವರ ಮಮ್ಮಿ ಚಿತ್ರವನ್ನ ಕೂಡ ವಿತರಕರು ಒಳ್ಳೆಯ ಮೊತ್ತಕ್ಕೆ ತೆಗೆದುಕೊಂಡಿದ್ರು. ಈಗ ದೇವಕಿ ಕೂಡ ಅದೇ ರೀತಿ ಆಗಿದೆ. ಮಮ್ಮಿ ಹಾಗೂ ದೇವಕಿ ಎರಡೂ ಚಿತ್ರದ ನಿರ್ದೇಶಕ ಲೋಹಿತ್ ಆಗಿದ್ದಾರೆ. ಅವರ ಶ್ರಮ, ಸಿನಿಮಾ ಮೇಲಿನ ಫ್ಯಾಷನ್ಗೆ ಸಿಕ್ಕ ಫಲ ಇದಾಗಿದೆ. ಸಿನಿಮಾಗೆ ಸಿಕ್ಕ ಈ ಮೊದಲ ಗೆಲುವಿನಿಂದ ನಿರ್ಮಾಪಕ ರವೀಶ್ ಹಾಗೂ ಅಕ್ಷಯ್ ಅವರಿಗೆ ಸಂತಸ ಮೂಡಿಸಿದೆ. ಕನ್ನಡ ಮತ್ತು ತಮಿಳು ಭಾಷೆಗಳಲ್ಲಿ ಚಿತ್ರವನ್ನ ರಿಲೀಸ್ ಮಾಡುವ ಪ್ಲಾನ್ ಮಾಡಲಾಗಿದ್ದು, ಮೇ ತಿಂಗಳಿನಲ್ಲಿ ಚಿತ್ರ ರಿಲೀಸ್ ಆಗುವ ಸಾಧ್ಯತೆ ಇದೆ. ಉಪೇಂದ್ರ ಪುತ್ರಿ ಐಶ್ವರ್ಯ ಈ ಚಿತ್ರದ ಮೂಲಕ ಲಾಂಚ್ ಆಗ್ತಿದ್ದಾರೆ.